ಎಲಿಜಬೆತ್ ಆಂಡರ್ಸನ್ ಸಿಯೆರಾ ಅವರು ಹಾಲು ಸಾವಿರಾರು ಜೀವಗಳನ್ನು ಉಳಿಸಿದ ಮಹಿಳೆ. ಕೇವಲ 36 ವರ್ಷ ವಯಸ್ಸಿನಲ್ಲಿಯೇ ಅಮೆರಿಕದ ಒರೆಗಾನ್ ಸ್ಥಳದ ಎಲಿಜಬೆತ್ ಅವರು ಹಾಲು ದಾನ ಮಾಡುವ ಮೂಲಕ ವಿಶ್ವದಾದ್ಯಂತ ಸಾವಿರಾರು ಶಿಶುಗಳಿಗೆ ಸಹಾಯ ಮಾಡಿದರು. ಸುಮಾರು 10,350 ಲೀಟರ್ ದಾನ ಮಾಡಿದರು. ಇದರಿಂದ ಅವರು ಗಿನ್ನಿಸ್ ವಿಶ್ವ ದಾಖಲೆಗೆ ಪ್ರವೇಶಿಸುವ ಮೂಲಕ ಮಾನವೀಯತೆ ಮತ್ತು ಕರುಣೆಯ ಅಸಾಧಾರಣ ಉದಾಹರಣೆಯನ್ನು ಸ್ಥಾಪಿಸಿದ್ದಾರೆ. ಅತಿಯಾದ ಹಾಲು ಉತ್ಪಾದನೆಗೆ ಕಾರಣವಾಗುವ ಅಪರೂಪದ ಸ್ಥಿತಿಯಾದ ಹೈಪರ್ಲಾಕ್ಟೇಷನ್ ಸಿಂಡ್ರೋಮ್ನಿಂದ ಬಳಲುತ್ತಿರುವ ಎಲಿಜಬೆತ್ ಅವರು ತನ್ನ ಸವಾಲನ್ನು ಪ್ರೀತಿ ಮತ್ತು ಸೇವೆಯ ಧ್ಯೇಯವಾಗಿ ಪರಿವರ್ತಿಸಲು ನಿರ್ಧರಿಸಿದರು. ಒಂದೇ ಒಂದು ಹನಿ ವ್ಯರ್ಥ ಮಾಡುವ ಬದಲು ಅವರು ಅದನ್ನು ಹಾಲಿನ ಬ್ಯಾಂಕುಗಳು ಮತ್ತು ಆಸ್ಪತ್ರೆಗಳಿಗೆ ದಾನ ಮಾಡಿದರು. ಅಕಾಲಿಕ ಮತ್ತು ಅನಾರೋಗ್ಯ ಪೀಡಿತ ಶಿಶುಗಳಿಗೆ ಅವರು ಅಗತ್ಯವಾದ ಪೋಷಣೆಯನ್ನು ನೀಡಿದರು. ಎಲಿಜಬೆತ್ ಅವರು ಕೇವಲ ತಾಯಿಯಲ್ಲ, ಅವರು ಒಬ್ಬ ಹೀರೋ, ನಿಸ್ವಾರ್ಥತೆ ಮತ್ತು ಮಾನವೀಯತೆಯ ಸಂಕೇತ. ಅವರ ಪರಂಪರೆಯು ಪೀಳಿಗೆಯಿಂದ ಪೀಳಿಗೆಗೆ ಜಗತ್ತನ್ನು ಪ್ರೇರೇಪಿಸುತ್ತಲೇ ಇರುತ್ತದೆ.